ಈ ಟ್ರೆಜರಿಯವರು ಅಲ್ಲಿ ದುಡ್ಡು ಕೊಟ್ಟಿರ್ತಾರೆ ಅಲ್ಲಿ ಅವ್ಯವಹಾರ ಆಗಿದ್ರೆ ಅದಕ್ಕೆ ಎಸ್ ಐ ಟಿ ಇದೆ ನೋಡ್ಕೊಂಡ ಗೊತ್ತಾಯ್ತಾ ಈಗ ಮೂರು ತನಿಖೆಗಳು ನಡೀತಾ ಇದೆ ಒಂದು ಸಿ ಬಿ ಐ ಬ್ಯಾಂಕ್ ಇನ್ನೊಂದು ಇಡಿ ಇನ್ನೊಂದು ಎಸ್ ಐ ಟಿ ಮಾಡಿದ್ದೀವಿ

ಅದು ನನಗೆ ಬಂದಿಲ್ಲ ಇಲ್ಲ ಬಂದಿಲ್ಲ ನಡಿ ಸರ್ ಸರ್ ವಿಚಾರ ವಿಚಾರ ಆರ್ಥಿಕ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜಿಡಿ ಒತ್ತಾಯ ಯಾರು ಜಿಡಿ ದೇವರ ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ರಿ ನೈತಿಕ ವಣನೆ ಒತ್ತೋ ಆಗೋದ್ರೆ ಬ್ಯಾಂಕ್ ದಲ್ಲ ಆಗೋದಲ್ಲ ಅದಕ್ಕೆ ವಿಜಯ ಸೀತಾರಾಮನ್ ರಾಜೀನಾಮೆ ಕೊಡಬೇಕಲ್ಲ ಬ್ಯಾಂಕ್ ದಲ್ಲ ಆದಕ್ಕೆ ಇಲ್ಲ ವಿಮಲಸಿೀತರಾಮ ಸಿ ಕೊಡಬೇಕಲ್ಲ ಪ್ರೈಮ್ ಮಿನಿಸ್ಟರ್ ಕೊಡಬೇಕಲ್ಲ ರಾಜೀನಾಮೆನ ಯಾವ್ಯಾವುದು ಸಂಬಂಧಪಟ್ಟಿರ್ತದೆ ಅದಕ್ಕೆಲ್ಲ ಪ್ರೈಮ್ ಮಿನಿಸ್ಟ್ರು ಹಣಕಾಸಿನ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡಬೇಕಲ್ಲ ಕೊಡ್ತಾರ ತನಿಖೆ ನಡೀತಾ ಇದೆ ಇನ್ನೂ ವರದಿ ಬಂದಿಲ್ಲ ಪ್ರಿಲಿಮಿನರಿ ವರದಿನೂ ಬಂದಿಲ್ಲ ಫೈನಲ್ ವರದಿನೂ ಬಂದಿಲ್ಲ ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲೂ ವರದಿ ಬರುತ್ತೆ ವರ್ಗಾವಣೆ ನನ್ನ ಹತ್ರ ಬರಲ್ಲ ದುಡ್ಡಿದೆ ಅಷ್ಟು ರಿಲೀಸ್ ಮಾಡ್ಬಿಡ್ತಾರೆ ಅವ್ರಿಗೆ ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ ಅದು ನನ್ನ ಗಮನಕ್ಕೂ ಬರಲ್ಲ ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ ಗೊತ್ತಾಯ್ತಾ ಅದು ಏನ್ ತನಿಖೆ ಇನ್ನು ಮುಗ್ದೇ ಇಲ್ವಲ್ಲಪ್ಪ ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿಜೆಪಿ ಅವರು ಹೇಳ್ತಾರೆ ಅಂತ ನೀವು ಕೇಳ್ತೀರಾ ಇನ್ಯಾರು ಹೇಳಿದ್ರು ನಿಮಗೆ ಎಲ್ಲಿ ವರದಿ ಬಂದಿದೆ ಎಲ್ಲಪ್ಪ ವರದಿ ಬಂದಿದೆ ಏಯ್ ಎಲ್ಲಿ ಬಂದಿದೆ ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ ವರದಿ ಬಂದಿದೆ ವರದಿ ಬಂದಿದೆ ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ ಎಂಕ್ವೈರಿ ನಡಿ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ವರದಿ ಬಂದಿದೆ ಅಂದ್ರೆ ಎಲ್ಲಿ ಇದೆ ಕೊಡೋ ದಾಖಲಾತಿ ಕೊಡೋದು ಕೊಡಪ್ಪ ದಾಖಲತಿ ಕೊಡ ಕೊಡೋ ದಾಖಲಾತಿ ಖಜರಿಯಿಂದ ಹೋಗಿರೋ ದುಡ್ಡು ಏನಂತ ಬಂದಿದೆ ಆದ ಆದೇಶನ ಯಾರು ಆದೇಶ ಮಾಡಿದ್ರು ಅವರು ಐ ಟಿ ಅವ್ರು ಕೊಟ್ಟದಕ್ಕೆಲ್ಲ ನೀವು ಮಾಡ ಇನ್ನೂ ರಿಪೋರ್ಟ್ ಬಂದಿಲ್ಲ ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡಲಿ ತನಿಖೆ ಮಾಡಿ ರಿಪೋರ್ಟ್ ಕೊಡಲಿ ಎಲ್ಲ ಕ್ರಮ ತಗೊಳ್ಳೋದು ಯಾರು ಜವಾಬ್ದಾರು ಅಂತ ಆಮೇಲೆ ತಾನೇ ನಿಗದಿ ಮಾಡೋದು ಇನ್ನು ರಿಪೋರ್ಟೇ ಕೊಟ್ಟಿಲ್ಲ ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ ಯಾವ್ದ್ರ ಮೇಲೆ ಮಾಡ್ತಾ ಇದಾರೆ ಅದಕ್ಕೆ ತನಿಖೆ ಮಾಡೋಕೇಳಿಲ್ವ ನಾವು ಬಿಜೆಪಿಯವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಆ ರಾಜಕೀಯವಾಗಿ ಮಾಡೋದಕ್ಕೆ ನಾವು ರಾಜಕೀಯವಾಗಿ ಮಾಡ್ಬೇಕಾಗ್ತದೆ ಅವ್ರು ಮಾಡಿದ್ರೆ ನಾವು ರಾಜಕೀಯವಾಗಿ ಮಾಡ್ತೀವಿ ಯಾರ ಅಧ್ಯಕ್ಷತೆಲ್ಲ ಮಾಡಲಿ ನಡ್ಡಾ ಅಧ್ಯಕ್ಷದಲ್ಲೇ ಮಾಡಲಿ ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ ಅವ್ರೊಬ್ರೇ ರಾಜಕೀಯವಾಗಿ ಮಾಡೋರು ವಿಟ್ ಪೊಲಿಟಿಕಲಿ ಸ್ಪಷ್ಟೀಕರಣ ಎಲ್ಲಿ ಇಲ್ಲಿಗಲ್ ಆಗಿದೆ ಅಂತ ಹೇಳ್ಬೇಕಲ್ವಾ

ಎರಡು ಸಾವಿರದ ಐದರಲ್ಲಿ ಗೊತ್ತಾಯ್ತಾ ಜಿಲ್ಲಾಧಿಕಾರಿಗಳು ಕನ್ವರ್ಟ್ ಮಾಡಿಕೊಟ್ಟಿದ್ದಾರೆ ಏನು ಸಂಬಂಧ ಇಲ್ಲ ಗೊತ್ತಾಯ್ತಾ ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬ್ರದರ್ ಇಲ್ಲ ಅಷ್ಟೇ ಅವರು ಇದು ಮಾಡಿಕೊಟ್ರೆ ನಾವಲ್ಲ ಕಾನೂನು ಪ್ರಕಾರವಾಗಿ ಮಾಡಿಕೊಟ್ಟಿದ್ದಾರೆ ಅದನ್ನು ಎರಡು ಸಾವಿರದ ಹತ್ತರಲ್ಲಿ ದಾನಪತ್ರ ಕೊಟ್ಟಿದ್ದಾರೆ ವೇರಿಷ್ಟು ಇಲೀಗಾಲಿಟಿ ವೇರಿಷ್ಟು ಇಲೀಗಾಲಿಟಿ

ನಾವ್ ಏಳ ಗಂಟೆ ಕೇಳಕ್ಕೆ ಹೋಗೋದೇ ಇಲ್ಲ ನೀವು ಇದು ಎರಡು ಸಾವಿರದ ಹತ್ತರವರೆಗೆ ಕನ್ವರ್ಷನ್ ಆದ್ಮೇಲೆ ದಾನ ಮಾಡೋವರಿಗೆ ಹಂಗೆ ಇತ್ತು ಲ್ಯಾಂಡು ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಆದ್ಮೇಲೆ ಬಹುಶಃ ಹನ್ನೆರಡರ ಹದಿಮೂರು ಹದಿನಾಲ್ಕರಲ್ಲಿ ಏನು ಮಾಡಿದ್ದಾರೆ ಮೂಡಾದವರು ಅವ್ರ ಜಮೀನು ಅಲ್ಲದೆ ಹೋದ್ರು ಕೂಡ ಅವರು ಜಮೀನು ಅಲ್ಲಿ ಮೂಡಕ್ಕೆ ಸೇರಿದಿರೋ ಜಮೀನು ಅಲ್ಲಿ ಹೋದ್ರು ಕೂಡ ಅದನ್ನು ಫಾರ್ಮಿ ಸೈಟ್ ಫಾರ್ಮೇಷನ್ ಮಾಡಿ ಹಂಚ್ಬಿಟ್ಟಿದ್ದಾರೆ ಅದಕ್ಕೆ ಏನು ಮಾಡಬೇಕು ಸುಮ್ಮನೆ ಬಿಟ್ಬಿಡ್ಬೇಕಾ ನೀವೇ ಹೇಳಿ ಹಾಂ ಬಿಟ್ಬಿಡ್ಬೇಕೆಂದ್ರೆ ಬದಲಿ ಜಮೇಶ ಕೇಳಿದ್ದಾರೆ ಅದು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿಲ್ಲ ರೆಡ್ಯೂಸ್ ಮಾಡಿದ್ದಾರೆ ಮೂಡದಲ್ಲಿ ಅವರ ಮೂಡಾದಲ್ಲಿ ಇದ್ದ ಎಲ್ಲ ಪಾರ್ಟಿಯವರು ಮೆಂಬರ್ಗಳಿದ್ದಿರಲ್ಲ ಅವರೆಲ್ಲ ಏನು ಮಾಡ್ತಾಯಿದ್ರು ಹಾಂ ಎಲ್ಲ ಪಾರ್ಟಿ ಅವ್ರದೇ ಸರ್ಕಾರ ಇತ್ತಲ್ಲ ಇಪ್ಪತ್ತೊಂದರಲ್ಲಿ ಯಾರು ಜವಾಬ್ದಾರಿ ಅದು ಇಪ್ಪತ್ತೊಂದರಲ್ಲಿ ಯಾರು ಸರ್ಕಾರ ಇದ್ದವರು ಹಾಂ ಸರ್ಕಾರ ಅವ್ರ ಕಾಲದಲ್ಲಿ ಕೊಟ್ಟರೆ ಯಾರು ಜವಾಬ್ದಾರರು ಅವ್ರು ಕೊಟ್ಬಿಟ್ಟು ಸೈಟ್ ನಾವೇನು ಕೇಳಿರಲಿಲ್ಲ ನಮ್ಮ ಜಮೀನು ನೀವು ಉಪಯೋಗಿಸ್ಕೊಬಿಟ್ಟಿದೀರಪ್ಪ ನಮಗೆ ಬೇರೆ ಜಮೀನು ಕೊಡಿ ಅಂತ ಕೇಳಿದ್ದಾರೆ ಅಲ್ವಾ ಬೇರೆ ಜಮೀನು ಕೊಡ್ಬೇಕಲ್ವಾ ಕಾನೂನು ಪ್ರಕಾರ ಸುಂದರಮ್ಮ ಪ್ರಕರಣ ಅಂತ ಒಂದಿದೆ ಅವ್ರಿಗೆ ಕೋರ್ಟ್ಗೆ ಹೋಗಿದ್ದಾರೆ ಅವರು ಸುಂದರಮ್ಮ ಈ ಥರದ್ದೇ ಆಗಿ ಹಾಂ ಸಿ ಎಸ್ ಗಾನ್ ಟು ದಿ ಹೈಕೋರ್ಟ್ ಹೈಕೋರ್ಟ್ ಸೆಡ್ ಅಷ್ಟು ಜಾಗ ಕೊಟ್ಬಿಡಿ ಅಂತ ಸೈನು ಹಾಕಿದ್ದಾರೆ ಸೈನು ಹಾಕಿದ್ದಾರೆ ಫೈನ್ ಫೈನ್ ಹಾಕಿದ್ದಾರೆ ಮತ್ತು ಫೈನ್ ಹಾಕಿದ್ದಾರೆ ಮೂಡಕೆ ಮೂಡಾ ತಪ್ಪು ಮಾಡಿದ್ರೆ ಅವ್ರ ಕಾಲದಲ್ಲಿ ಸರ್ಕಾರ ನಡೆಯುವಾಗ ಮೂಡ ತಪ್ಪು ಮಾಡಿದ್ರೆ ಯಾರು ಜವಾಬ್ದಾರ ಸಿದ್ದರಾಮಯ್ಯ ಜವಾಬ್ದಾರ ಅದಕ್ಕೆ ನಾವೇನ್ ಹೇಳಿದೀವಿ ಅರವತ್ತೆರಡು ಕೋಟಿ ಅರವತ್ತೆರಡು ಕೋಟಿ ನಾನೇನು ಹೇಳ್ತೀನಿ ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೋಣ ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ ಲ್ಯಾಂಡ್ ಆಕ್ಷನ್ ಪ್ರಕಾರ ನಮಗೆ ಪರಿಹಾರ ಕೊಡಬೇಕಲ್ವಾ ಮೂರು ಪಟ್ಟು ಈಗಿನ ಲ್ಯಾಂಡ್ ಎಕ್ವಿಷನ್ ಪ್ರಕಾರ ಅದ್ರ ಪ್ರಕಾರ ಇವತ್ತೇಳು ಕೋಟಿ ಆಗುತ್ತೆ ಬಡ್ಡಿ ಸೇರಿಸಿ ಎಲ್ಲ ಅರವತ್ತೆರಡು ಕೋಟಿ ಆಗುತ್ತೆ ಮೂಡಾದವರು ಅರವತ್ತೆರಡು ಕೋಟಿ ಕೊಡಬೇಕಾಗ್ತದೆ ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ ಬೇಕಾದ್ರೆ ಸೈಟ್ ತಗೊಳ್ಳಿಲ್ಲಪ್ಪ ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ ಕೊಟ್ಬಿಟ್ಟಿದ್ದಾರೆ ಅವರು ಯಾವಾಗ ಕೊಟ್ಟಿರೋದು ಇಪ್ಪತ್ತೊಂದನೇ ಇಸ್ವಿ ಯಾವ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರ ಇತ್ತು ಅವ್ರು ಕೊಟ್ಬಿಟ್ಟಿದ್ದಾರೆ ನಾನು ಅಥಾರಿಟಿನಲ್ಲಿ ಇದ್ನಾ ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟ್ರಾಗ ಇಪ್ಪತ್ತೊಂದರಲ್ಲಿ ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ ಕೇಳಿ ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ ಅಶೋಕನ ಕೇಳ್ಕೊಂಡು ಮಾಡ್ತೀನಿ ನಾನು ನಾನು

ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವರು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ಟನಲ್ಲ ಎಲ್ರಿಗೂ ಒಟ್ಟೆಯವ್ರಿ ಕಾನ್ಸ್ಪಿರೇಸಿ ಮಾಡ್ತಾವ್ರೆ ಇದಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುಕತ್ತಿನ ಎದುಕತ್ತಿನ ನಾನು ಅಲ್ಲ ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ ಅದು ಅದು ಮಾಡೋಣ ಅದು ಬಿಟ್ಬಿಟ್ಟು ಈಗ ನಂದೇ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ ಅದು ಗಬ್ಬಿದಾಗಿದೆ ನಮ್ಮ ಕಾಲದಿಂದಲ್ಲ ಮೊದಲಿಂದಲೂ ಗಬ್ಬಿಟ್ಟಿದೆ ಅವ್ರ ಕಾಲದಲ್ಲೂ ಗಬ್ಬಿದಿತ್ತು ನಮ್ ಅವ್ರ ಕಾಲದಲ್ಲಿ ಕೊಟ್ಟಿರೋದು ಸೈಟ್ಗಳನ್ನ ಎನ್ವೈರಿ ಮಾಡಿಸ್ತೀವಿ ಯಾರು ನಮ್ಮ ಪ್ರಕರಣ ಅಂತಲ್ಲ ನಮ್ದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ ನಮ್ಮ ಕೇಸ್ ಬೇರೆ ಅವ್ರ ಕೇಸ್ ಅವ್ರೇಸ್ ಪೈಲಿ ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಜರ್ಸು ಅಥವಾ ಫಿಫ್ಟಿ ಫಿಫ್ಟಿ ಕೊಡಿ ಅಂತೇಳಿ ಜಮೀನು ಕೊಟ್ಟಿರೋರು ನಾವು ಹಂಗೆ ಕೊಟ್ಟಿದ್ದೀವ ಅಂಡರ್ಸ್ಟ್ಯಾಂಡ್ ದಿ ಡಿಫ್ರೆನ್ಸ್ ಬಿಟ್ವೀನ್ ದಿ ಲ್ಯಾಂಡ್ ಇಲ್ಲಿ ಟೇಕನ್ ಓವರ್ ಬೈ ದಿ ಮೂಡಾ ಇದು ಜಮೀನ್ದಾರರು ವಾಲಂಟಿಯರ್ ಆಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು ಅವರಿಗೆ ಪರಿಹಾರ ಕೊಡೋದು ಪರಿಹಾರದ ಬದಲು ಫಿಫ್ಟಿ ಕೊಡುತ್ತಾರೆ ನಂಬರ್ ಒನ್ ನಂಬರ್ ಟೂ ಯಾರಾದರೂ ಸೈಟ್ ಮಾಡಕ್ ಅಂತಂದರೆ ಫಿಫ್ಟಿ ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಮೊದಲು ಸಿಕ್ಸ್ಟಿ ಫಾರ್ಟಿ ಇತ್ತು ಆಮೇಲೆ ಫಿಫ್ಟಿ ಫಿಫ್ಟಿ ಆಯಿತು ಯಾರು ಮಾಡಿದ್ರು ಫಿಫ್ಟಿ ಫಿಫ್ಟಿ ಯಾರಿಗೆ ಬಂದದ್ದು ಯಾವಾಗ ಇಪ್ಪತ್ತನೇ ಇಪ್ಪತ್ತನೇ ಬಂತು ಇಪ್ಪತ್ತನೇ ಸಾವಿರ ಇಪ್ಪತ್ತನೇ ತಾರೀಕು ಬಂತು ಓಕೆ ಅದು ಇದು ಒಂದೇ ಅಲ್ಲ ಮೈಸೂರು ಮೂಡೋ ಒಂದೇ ಅಲ್ಲ ಬೇರೆ ಕಡೆಯೂ ಬಂದಿದೆ ಬಂತು ಮಾಡಬೇಕಾದ್ರೆ ಏನು ಮಾಡಬೇಕು ಅದರಿಂದ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದ ಹೊರತು ನಷ್ಟ ಆಗಲ್ಲ ಯಾರೋ ಇರ್ತಾರಲ್ಲ ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಗೊಬಿಟ್ಟು ಯಾವನ ಇನ್ನೊಬ್ಬ ಬಂದು ಫಿಫ್ಟಿ ಫಿಫ್ಟಿ ಮಾಡಿಸ್ಕೊತಾರಲ್ಲ ಅಂಥವ್ರು ಲಾಭ ಆಗ ಮೂಡೋಕೇನು ನಷ್ಟ ಆಗೋಲ್ಲ ಅಷ್ಟು ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗಲ್ಲ ಗೊತ್ತಾಯ್ತಾ ಆಗದ ಯಾರಿಗೆ ಪಾಪ ಲ್ಯಾಂಡ್ ಓನರ್ ಒರಿಜಿನಲ್ ಲ್ಯಾಂಡ್ ಓನರ್ ಇದಾರ ಅವ್ರಿಗೆ ನಷ್ಟ ಆಗಲ್ಲ ಗೊತ್ತಾಯ್ತಾ ಅದಾಗಬಾರ್ದು ಅಂತೇಳಿ ಅದಕ್ಕೆ ಎಂಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕಂಥ ಕೆಲಸ ಮಾಡಿರೋದು ಈಗ ಈಗ ಇವತ್ತಿನವ್ರಿಗೆ ಈಗ ಇದನ್ನ ದುರುಪಯೋಗ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಮೂಢ ಕಮಿಷನ್ ದುರುಪಯೋಗ ಮಾಡ್ಕೋತಾರೆ ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೊಳ್ತಾರೆ ಈ ದುರುಪಯೋಗ ತಡೆಯೋಕೋಸ್ಕರನೇ ರಿಪೋರ್ಟ್ ತಗೊಂಡು ಸರ್ ಮಾಡ್ತೀವಿ